ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತು ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ನಾನು ಚಿಯಾ ಸೀಡ್ಸ್ ಎಲ್ಲ ಒಣಗಿತ್ತು, ಅದು ಬರುತ್ತೆ ಇಲ್ಲೋ ಅಂತ ಗೊತ್ತಿರಲಿಲ್ಲ ನನಗೆ. ಫಸ್ಟಿಗೆ ಹಾಕಿದ್ವಿ, ಬರುತ್ತೋ ಇಲ್ವೋ ಅಂತ ಆಂಟಿ ಹಾಕಿದ್ರು. ಬಂದಿದೆ ಚಿಯಾ ಸೀಡ್ಸು. ಅದು ಯಾವ ರೀತಿ ಹೇಗೆ ಬೆಳೆಯೋದು ಅಂತ ತಿಳಿಸ್ಕೊಡ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಅದು ಬರುತ್ತೋ ಇಲ್ವೋ ಅಂತಂದೇಳಿ ಕೆಲವ್ರಿಗೆ ಗೊತ್ತಿರಲ್ಲ, ನಮಗೂ ಕೂಡ ಅದ್ರಲ್ಲಿ ನಾನು ಒಬ್ಬಳು ಹೌದು. ತುಂಬ ಜನಕ್ಕೆ ಗೊತ್ತಿರಲ್ಲ. ಫಸ್ಟಿಗೆ ಏನು ಮಾಡ್ತೀವಿ, ದುಡ್ಡು ಕೊಟ್ಟು ತೊಗೊತಿರ್ತೀವಿ. ಮನೆಯಲ್ಲೇ ಇಡೀ ಆರಾಮ್ಸೆ ಒಂದು ಪಾಟಲ್ಲಿ ಕೂಡ ಹಾಕ್ಬೋದು. ಕೆಲವೊಂದು ಪಾಟ್ಗಳು ಮಾಡಿಕೊಂಡು, ಇಲ್ಲ ಅಥವಾ ಒಂದು ಚೀಲದಲ್ಲಿ ಉದ್ದಕ್ಕೆ ಚೀಲ ಹೊಲ್ದ್ಬಿಟ್ಟು ಆ ರೀತಿಯಾಗೂ ಕೂಡ ಮಾಡ್ಕೋಬೋದು. ತುಂಬಾ ಈಸಿ ನೋಡಿ ಫ್ರೆಂಡ್ಸ್. ನೀವು ತಂದಿರ್ತೀರಲ್ವ, ಅವನ್ನೇ ಹಾಕಿ ಬರುತ್ತವೆ. ತುಂಬ ಒಳ್ಳೆಯದು. ಮನೆಯಲ್ಲೇ ನಾವೇ ಹಾಕೋದ್ರಿಂದ ಸರಳವಾಗಿ ನಾವು ಮನೆಯಲ್ಲೇ ಮಾಡ್ಕೋಬೋದು. ತೋಟ ಇದ್ದರೆ ತೋಟದಲ್ಲಿ ಹಾಕ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಮನೆಯಲ್ಲೇ ಕೂಡ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಬೀಜದಲ್ಲಿ ಎಷ್ಟೊಂದು ನಮ್ಗೆ ಚಿಯಾ ಸೀಡ್ಸ್ಗಳು ಸಿಗ್ತವೆ. ನಾನು ಇನ್ನು ಅರ್ಧ ಮಾತ್ರ ತೋರಿಸ್ತಾ ಇದ್ದೀನಿ ನಿಮಗೆ. ಇನ್ನು ಅರ್ಧ ಇನ್ನೂ ಹಸಿ ಇದೆ, ಅದನ್ನು ಹಾಗಾಗಿ ಹಾಗೆ ಬಿಟ್ಟಿದ್ದೀನಿ. ಅದೇ ಅಲ್ಲೇ ಒಣಗ್ಕೊಳ್ಳಿ, ಒಣಗಿಂದೆ ತೆಗೆದ್ರಾಯ್ತು ಅಂತಂದೇಳಿ. ಈ ವಿಡಿಯೋ ನೋಡ್ಕೊಂಬನ್ನಿ, ನಾ ಯಾವ ರೀತಿ ಚಿಯಾ ಸೀಡ್ಸ್ ಎಲ್ಲಿ ಹಾಕಿದ್ವಿ, ಹೇಗಿತ್ತು, ಹೇಗಿದೆ ಅಂತಂದೇಳಿ ನೋಡ್ಕೊಂಬನ್ನಿ. ಖಂಡಿತ ನಿಮಗೆ ಈ ವಿಡಿಯೋ ತುಂಬಾ ಯೂಸ್ ಆಗುತ್ತೆ. ನನಗೂ ಗೊತ್ತಿರಲಿಲ್ಲ ಅದು ಮನೆಯಲ್ಲೇ ಬರುತ್ತೆ, ನಾವು ಕೂಡ ಹಾಕ್ಬೋದು, ನಾವು ಕೂಡ ಬೆಳಿಬೋದು ಅಂತಂದೇಳಿ ಗೊತ್ತಿರಲಿಲ್ಲ. ಈ ವಿಷಯವನ್ನು ನಿಮಗೂ ಕೂಡ ಹಂಚ್ಕೊಳ್ಳೋಣ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತಂದೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಬನ್ನಿ ವಿಡಿಯೋ ನೋಡ್ಕೊಂಬನ್ನಿ.
ನೋಡಿ, ಇದೇ ಚಿಯಾ ಸೀಡ್ಸ್ದು ಎಲ್ಲ ಒಣಗಿತ್ತು, ಅದನ್ನೇ ಬಿಡಿಸ್ತಾ ಇದ್ದೆ. ಇದನ್ನು ಕೂಡ ನಿಮಗೆ ಹೇಗೆ ರೀತಿ ಬೆಳೆಯೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ದಯವಿಟ್ಟು.
ಇದನ್ನು ನಾನು ಅದೇ ಚಿಯಾ ಸೀಡ್ಸ್ ಬೀಜನ ಅವನ್ನೇ ಒಂದು ಮಡಿ ಮಾಡಿ ಹಾಕಿದ್ದೆ. ಅವೇ ಈಗ ಬಂದಿದ್ದಾವೆ, ಬರುತ್ತೆ.
ಬ್ಯಾಟ್ರಿ
ಯಾವುದೇ ಬರಲ್ಲ ಅಂತೇಳಿಲ್ಲ. ಮನೆಯಲ್ಲೇ ಕೂಡ ನೀವು ಪಾಟ್ ಮಾಡಿಕೊಂಡು ಪಾಟಲ್ಲಿ ಕೂಡ ಬೆಳ್ಕೊಬೋದು. ಒಂದಿಷ್ಟು ಪಾಟ್ಗಳು ಮಾಡಿಕೊಂಡು ಅದರಲ್ಲೂ ಬೆಳ್ಕೊಬೋದು. ಮತ್ತು ಒಂದು ಚೀಲವನ್ನು ಹೊಲ್ದು ಅದನ್ನು ಉದ್ದುದ್ದಾಗಿ ಇದು ಮಾಡಿಕೊಂಡು ಅವಾಗ ಅದರ ಆ ಟೈಪಲ್ಲೂ ಕೂಡ ನೀವು ಇದನ್ನು ಬೆಳ್ಕೊಬೋದು.
ಸುಮ್ಮರು ಮುಟ್ಟಬಾರ್ದು.
ತುಂಬ ಈಸಿ ನೋಡಿ. ನೀವು ಯಾವುದೇ ದುಡ್ಡು ಕೊಟ್ಟು ತರುವಂಥ ಅವಶ್ಯಕತೆ ಇಲ್ಲ. ನೀವು ಒಂದು ಸಲ ತಂದರೆ ಅದೇ ಎಷ್ಟು ಸಲ ಅದೇ ಬೀಜ ಆಗುತ್ತೆ. ಅದೇ ಬೀಜವನ್ನು ನೀವು ಬೆಳೆದು ನಿಮ್ಮ ವೇಟ್ ಲಾಸ್ಗೆ ಯೂಸ್ ಮಾಡ್ಕೋಬೋದು. ಈಗೆಲ್ಲ ವೇಟ್ ಲಾಸ್ ಮಾಡೋರಿಗೆ ತುಂಬ ಒಳ್ಳೇದಂತಲೇ ಹೇಳ್ಬೋದು. ಮನೆಯಲ್ಲೇ ನೀವು ಕೂಡ ಬೆಳ್ಕೊಬೋದು ತುಂಬ ಈಸಿಯಾಗಿ. ಒಂದು ಪಾಟಲ್ಲಿ ಬೆಳ್ಕೊಂಡ್ರೆ ನಿಮಗೆ ಎಷ್ಟು ದಿನ ಬರುತ್ತೆ ಅಲ್ವಾ? ಅದು ಬರೋ ಅಷ್ಟರಲ್ಲಿ ಇನ್ನೊಂದು ಸ್ವಲ್ಪ ಹಾಕಬೇಕು, ಇದು ಬರೋ ಅಷ್ಟರಲ್ಲಿ ಇನ್ನೊಂದು ಸ್ವಲ್ಪ ಹಾಕಬೇಕು. ಆ ರೀತಿ ಮಾಡಿ ನೀವು ಮನೆಯಲ್ಲೇ ಈ ಚಿಯಾ ಸೀಡ್ಸನ್ನು ಬೆಳಿಬೋದು. ಬರಲ್ಲ ಅಂತೇನಿಲ್ಲ, ತುಂಬ ಈಸಿಯಾಗಿ ಬರುತ್ತೆ ನೋಡಿ. ನಾನು ಕ್ಲೀನ್ ಮಾಡಿಟ್ಟಿದ್ದೀನಿ ಒಂದಿಷ್ಟು, ಸ್ವಲ್ಪಕ್ಕೆ ಎಷ್ಟು ಬಂದಿದ್ದಾವೆ, ಇನ್ನು ಅರ್ಧ ಮಾತ್ರ ನಾನು ಇದು ಮಾಡಿಟ್ಟಿರೋದು. ಇನ್ನು ಉಳಿದಿದ್ದು ಇನ್ನೂ ಮಾಡಿಲ್ಲ, ಯಾಕಂದರೆ ಇನ್ನೂ ಹಸಿ ಇತ್ತು, ಅದಕ್ಕೋಸ್ಕರ
ಒಣ ಯಾವ್ದ್ಯಾವ್ದು ಒಣಗಿತ್ತು ಅದನ್ನು ಮಾತ್ರ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾರ್ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಇದು ತುಂಬ ಉಪಯುಕ್ತವಾದ ಮಾಹಿತಿ ಅಂತ ಹೇಳ್ಕೊಂಡು thank you.
ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ ಈಸಿಯಾಗಿ ನಾವು ಕೂಡ ಬೆಳ್ಕೋಬೋದು. ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋ ಹೆಂಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್. ನಿಮಗೂ ಕೂಡ ಹೆಲ್ಪ್ ಆಗುತ್ತೆ, ನೀವು ಕೂಡ ಟ್ರೈ ಮಾಡಿ. ಮನೆಯಲ್ಲಿ ಬಗ್ನ ನೀವು ತಂದಿದ್ರೆ ಇಲ್ಲ ತರಿಸಿ ಆದ್ರೂ ಮಾಡ್ಕೋಬೋದು, ತುಂಬ ಈಸಿಯಾಗಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ like and share, comment, subscribe ಮಾಡಿಕೊಂಡು ವಿಡಿಯೋ ಪೂರ್ತಿ ನೋಡಿದವರಿಗೆ ಧನ್ಯವಾದಗಳು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye bye.